ನಮಸ್ತೆ ಕರುನಾಡು, ನಾನು ನಿಮ್ಮ Princess culture lekhana AR. Shri Shankara Veerabhadreshwara ಸೌಹಾರ್ದ ಪತ್ತಿನ ಸಹಕಾರಿ ಸಂಘ 2024 ಮತ್ತು 25ನೇ ಸಾಲಿನ ಸಾಮಾನ್ಯ ಸಭೆಯ ಆಹ್ವಾನ ಪತ್ರಿಕೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ದಕ್ಷಿಣಮೂರ್ತಿ ಅಂಕಲ್ ಹಾಗೂ ರಾಜಣ್ಣ ಅಂಕಲ್ ರವರು ಬಂದಿದ್ದರು. ಪಾಂಪ್ಲೆಟಲ್ಲಿ ನನ್ನ ಹೆಸರನ್ನು ಕೂಡ ಹಾಕ್ಸಿದ್ದಾರೆ.
ಸದಸ್ಯರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ನಮ್ಮ ಸಂಘದಲ್ಲೇ ಇರ್ತಕ್ಕಂಥ ನಿರ್ದೇಶಕರುಗಳಾದ ಶ್ರೀ ಬಸವರಾಜು MB ಈ ಸಭೆಗೆ ಆಗಮಿಸಿದರೆ ಅವರಿಗೂ ಸಹ ನಮ್ಮ ಸರ್ವ ಸದಸ್ಯರ ಪರವಾಗಿ.
ನೊಣಂಕೆರೆ AN Rajanna ಮತ್ತು MP Lata ದಂಪತಿಗಳ ಮಗಳು. ಆಕೆಯ ಒಂದು ಜ್ಞಾಪಕ ಶಕ್ತಿಯನ್ನು ಪ್ರಸ್ತುತ ದಿನಮಾನಗಳಲ್ಲಿ ಈಗೂ ಉಂಟೆ ಅಂತಕ್ಕಂಥ ಆಶ್ಚರ್ಯ ಆಗದಿರೋದು. ಅವರು ಜ್ಞಾಪಕ ಶಕ್ತಿಯಿಂದ ಅಗಾಧವಾದಂಥ ಸಾಧನೆ ಮಾಡಿದ್ದಾರೆ. ಮೇಲಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ಈ ಪ್ರಸ್ತುತ ಈ ವರ್ಷದಲ್ಲಿ ಆ ಮಗುವಿನ ಹೆಸರು ದಾಖಲಾಗಿದೆ. ಅಂದರೆ ನಮ್ಮ ತಾಲೂಕಿಗೆ ಬಂದಂಥ ಹೆಸರು. ಈ ಮಗು lekhana ವೇದಿಕೆ ಮೇಲೆ ಬರಬೇಕು ಅಂತ ಕೋರ್ಕೊಳ್ತೇನೆ. ಕುಮಾರಿ ಲೇಖನಗಳಿಗೆ ಕೂತ್ಕೊಳ್ಳಮ್ಮ, ಮೈಕ್ ಇಲ್ಲಿ ಆನ್ ಮಾಡಿ. ಮೊದಲನೇದಾಗಿ ದಯಾನಂದ್ ಸರ್ ಅವರು ವಕೀಲರು ವೇದಿಕೆ ಮೇಲೆ ಬರಬೇಕು ಅಂತ ಕೋರ್ತೇವೆ. ಶ್ರೀರಾಮನ 100 ಪೀಳಿಗೆ ವಂಶವೃಕ್ಷವನ್ನು ಮೊಟ್ಟ ಮೊದಲನೇದಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾನೆ lekhana.
ಎಲ್ಲರಿಗೂ ನಮಸ್ಕಾರಗಳು. ಮೊದಲನೆಯದಾಗಿ ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ಮೇಲಿರುವ ಒಂದು ಮೂಲ ಜನಪದ ಗೀತೆಯನ್ನು ನಾನು ಈಗ ಹಾಡ್ತಾ ಇದ್ದೀನಿ. ಹೂವ ತನ್ನೀರಿ ಮದೆಂಗೆ ಹೂವ ಚೆಲ್ಲಿರಿ, ಹೂವ ತನ್ನೀರಿ ಮದೆಂಗೆ ಹೂವ ಚೆಲ್ಲಿರಿ. ಆ ಆ ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಜೇನು ಮಲೆಯ ಹೊತ್ತುಕೊಂಡವರೇ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ. 77 ಮಲೆಯ ಸುರುಳಿಸುತ್ತಿ ನನ್ನೊಡೆಯ, 77 ಮಲೆಯ ಸುರುಳಿಸುತ್ತಿ ನನ್ನೊಡೆಯ, ಏಳು ಬಾಯಿ ವನ್ನುತ್ತದ ಒಳಗೆ ಯೋಗಿಯಾಗಿ ಹೊರಟವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ. ಕೊರಳಲ್ಲಿ ನಾಗ ಸರ್ಪವ ಹಿಡಿದು ಸುತ್ತಿಕೊಂಡವರೇ, ಹದಿನಾರಂಕಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ. ಆ ಮುತ್ತಿನ ಜೋಳಿಗೆ ಮುಂಗೈಯಲ್ಲಿ ಧರಿಸಿಕೊಂಡವರೇ, ಹೆಬ್ಬುಲಿ ಹೇರಿ ಜೇನು ಮಲೆಗೆ ಒಬ್ಬರ ಹೊರಟವರೇ, ಸತ್ಯವಂತರ ಸತ್ಯವ ನೋಡುತ್ತ ಸಾಲೂರು ಮಠದಲ್ಲಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ. ಹೇ ಪುತ್ರ ಜಮ್ಮನ ಮಡಿಲಲ್ಲಿ ಸ್ವಾಮಿ ಮಾದೇವನಾಗವರೇ, ಕಲ್ಯಾಣ ಪಟ್ಟಣ ಬಸವಣ್ಣನವರಿಗೆ ಗುರುಗಳಾಗವರೇ. ಆ ನಾಗುಮಲೆಯಲ್ಲಿ ನಾಗರ ಹೆಡೆಯ ನೆರಳಲ್ಲಿ ಮಲಗುವರೇ, ಸಂಪಿಗೆ ಹೂವಿನ ಸೊಂಪನು ತಮ್ಮ ಪರಸೆ ಚೆಲ್ಲವರೇ, ಕೊಳ್ಳೆಗಾಲದ ಮರಳಿ ಗುಡ್ಡೆಯಲ್ಲಿ ಮಂಡಿಯೂರಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ. ಬೇಡು ಕಂಪಣರ ಬೇಡರ ಕಣ್ಣೈನ ಭಕ್ತಿಗೆ ಒಲಿದವರೇ, ಮಲೆಯ ಸೋಲಿಗರ ಮನೆ ದೇವರಾಗಿ ಮನದಲ್ಲಿ ತುಂಬವರೇ. ಆ ಸುತ್ತೂರು ಮಠದಲ್ಲಿ ರಾಗಿಯ ಬೀಸಿ ಶಾಪವ ಕೊಟ್ಟವರೇ, ಕುಂತೂರು ಮಠದ ಪ್ರಭುಲಿಂಗ ಸ್ವಾಮಿಗೆ ಶಿಷ್ಯರಾಗವರೇ, ಬೆಟ್ಟಕ್ಕೆ ಬರುವ ಪರಸೆಗೆ ಸ್ವಾಮಿ ಮತ್ತಷ್ಟು ಭಾಗ್ಯ ಕೊಡುವೆನೆಂದು ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ, 77 ಮಲೆಯ ಸುರುಳಿಸುತ್ತಿ ನನ್ನೊಡೆಯ, 77 ಮಲೆಯ ಸುರುಳಿಸುತ್ತಿ ನನ್ನೊಡೆಯ, ಏಳು ಬಾಯಿ ವನ್ನುತ್ತದ ಒಳಗೆ ಯೋಗಿಯಾಗಿ ಹೊರಟವರೇ ಆನಿ ಮಲೆಯ ಸ್ವಾಮಿ, ಆನಿ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ, ಜೇನು ಮಲೆಯ ಹೊತ್ತುಕೊಂಡವರೇ. ಶ್ರೀ ಶಂಕರ ವೀರಭದ್ರೇಶ್ವರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ 2024 ಮತ್ತು 2025ನೇ ಸಾಲಿನ ಸಾಮಾನ್ಯ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಎಂದರೆ ಕತ್ತಲಲ್ಲಿರುವವರಿಗೆ ಬೆಳಕು ತರುವವರು ಎಂದರ್ಥ. ಅಂತಹ ನನ್ನ ಗುರುಗಳಾದ ನಟರಾಜನ್ ಸರ್ ತಿಪಟೂರು ಅವರಿಗೆ ವಂದಿಸುತ್ತಾ ಮತ್ತು ಶ್ರೀ ಡಾಕ್ಟರ್ ಅಭಿನವ ಮಲ್ಲಿಕಾರ್ಜುನ ದೇಶಿಕೇಂದ್ರ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತಿದ್ದೇನೆ. ನನ್ನ ಹೆಸರು lekhana AR. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕಲ್ಪತರು ಸೆಂಟ್ರಲ್ ಸ್ಕೂಲ್, ತಿಪಟೂರು. ಇಲ್ಲಿ ನೆರೆದಿರತಕ್ಕಂಥ ಹಿರಿಯರೇ, ಕಿರಿಯರೇ, ಈ ವೇದಿಕೆಯ ಮೇಲೆ ಇರುವ ಗಣ್ಯರೇ, ನನ್ನ ಸಾಧನೆಯನ್ನು ಗುರುತಿಸಿ ನನಗೆ ಈ ವೇದಿಕೆಯನ್ನು ಕಲ್ಪಿಸಿಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ 2024 ಮತ್ತು 2025ನೇ ಇಸ್ವಿಯಲ್ಲಿ 2 ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದೀನಿ. Asia Book of Record, World Wide Book of Record, Nobel World Record, Karnataka Achievers Book of Record, Highway Book of World ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆ ಮಾಡಿದ್ದೀನಿ ಹಾಗೂ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ವಿನ್ನರ್ ಆಗಿದ್ದೀನಿ. ಲೈವ್ ನ್ಯಾಷನಲ್ ಸ್ಪೆಷಲ್ ಟ್ಯಾಲೆಂಟ್ ಶೋನಲ್ಲಿ ವಿನ್ನರ್ ಆಗಿದ್ದೀನಿ. ಹಾಗೆ ನೊಣವಿನಕೆರೆಯ ಸೋಮೇಕಟ್ಟೆ ಶ್ರೀ ಕಾಡಸಿದ್ದೇಶ್ವರ ಸಂಸ್ಥಾನ ಮಠದ ಕಡೆಯಿಂದ ನನಗೆ ಜ್ಞಾನಭಂಡಾರ ರತ್ನ ಎಂಬ ಬಿರುದನ್ನು ಕೂಡ ಕೊಟ್ಟಿದ್ದಾರೆ. 100 ಪೀಳಿಗೆಯ ಶ್ರೀರಾಮನ ವಂಶವೃಕ್ಷ. ಶ್ರೀ ಹರಿಯ ಮಗ ಶ್ರೀ ಬ್ರಹ್ಮದೇವರು, ಶ್ರೀ ಬ್ರಹ್ಮದೇವರ ಮಗ ಮರೀಚಿ, ಮರೀಚಿಯ ಮಗ ಕಾಶ್ಯಪ, ಕಾಶ್ಯಪರ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕನ ಮಗ ಕುಕ್ಷಿ, ಕುಕ್ಷಿ ಮಗ ಕುಕ್ಷಿ, ಕುಕ್ಷಿಯ ಮಗ ಬಾಣ, ಬಾಣನ ನರಣ್ಯನ ಮಗ ಪೃಥು, ಪೃಥ್ವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ, ದುಂದುಮಾರನ ಮಗ ಮಾಂದಾತ, ಮಾಂದಾತವಿನ ಮಗ ಸುಂದಿ, ಸುಂದಿಯ ಮಗ ರಾಜನಾದ ಸುಮಿತ್ರನ ಮಗನಾಗಿ ಹುಟ್ಟುತ್ತಾನೆ. ಇವರೆಲ್ಲರೂ ಇಕ್ಷ್ವಾಕು ವಂಶ ಸಂಭೂತರು. ಸುಮಿತ್ರನ ನಂತರ ಕಲಿಯುಗದಲ್ಲಿ ಈ ವಂಶವು ಮರೆಯಾಯಿತು.
543 ಲೋಕಸಭಾ ಕ್ಷೇತ್ರಗಳ ಹೆಸರು: ಅರಕು, ಶ್ರೀಕಾಕುಳಂ, ವಿಜಯನಗರ, ವಿಶಾಖಪಟ್ಟಣಂ, ಅನಾಕಪಲ್ಲಿ, ಕಾಕಿನಾಡ, ಅಮಲಾಪುರಂ, ರಾಜಮಂಡ್ರಿ, ನರಸಾಪುರ, ಏಲೂರು, ಮಚಿಲಿಪಟ್ಟಣಂ, ವಿಜಯವಾಡ, ಗುಂಟೂರು, ನರಸರಾವ್ಪೇಟೆ, ಬಾಪಟ್ಲ, ಒಂಗೋಲ್, ನಂದ್ಯಾಲ, ಕರ್ನೂಲ್, ಅನಂತಪುರ, ಹಿಂದೂಪುರ, ಕಡಪ, ನೆಲ್ಲೂರು, ತಿರುಪತಿ, ರಾಜಂಪೇಟೆ, ಚಿತ್ತೂರು, ಅರುಣಾಚಲ ಪೂರ್ವ, ಅರುಣಾಚಲ ಪಶ್ಚಿಮ, ಕೊಕ್ರಾಜಾರ್, ಧುಬ್ರಿ, ಬಾರ್ಪೇಟ, ದರಂಗ್, ಉದಲ್ಗುರಿ, ಗುವಾಹಟಿ, ದೀಪು, ಕರೀಂಗಂಜ್, ಸಿಲ್ಚಾರ್, ನಾಗನ್, ಕಾಜಿರಂಗ, ಸೋನಿಪುರ್, ಲಖೀಂಪುರ, ದಿಬ್ರುಗಢ, ಜೋರತ್, ವಾಲ್ಮೀಕಿ ನಗರ, ಪೂರ್ವ ಚಂಪಾರಣ್, ಪಶ್ಚಿಮ ಚಂಪಾರಣ್, ಶಿವಹರ್, ಸೀತಾಮರ್ಹಿ, ಮಧುಬನಿ, ಜಂಜರ್ಪುರ್, ಸುಪೌಲ್, ಅರಾರಿಯಾ, ಕಿಶನ್ಗಂಜ್, ಕತಿಹಾರ್, ಪೂರ್ಣಿಯಾ, ಮಾದೇಪುರ, ದರ್ಭಂಗ, ಮುಜಾಫರ್ಪುರ, ವೈಶಾಲಿ, ಗೋಪಾಲಗಂಜ್, ಮಹಾರಾಜಗಂಜ್, ಶಿವಾನ್, ಶರಣ್, ಆಜಿಪುರ, ಉಜಿಯಾರಪುರ, ಸಮಸ್ತಿಪುರ, ಬೇಗುಸರೈ, ಖಗಾರಿಯಾ, ಭಾಗಲ್ಪುರ, ಬಂಕಾ, ಮುಂಗೇರ್, ನಲಂದ, ಪಾಟ್ನಾ ಸಾಹಿಬ್, ಪಾಟಲಿಪುತ್ರ, ಅರ್ಹಾರ್, ಬಕ್ಸಾರ್, ಸಸಾರಾಮ್, ಕರಕಟ್, ಜಹಾನಾಬಾದ್, ಔರಂಗಾಬಾದ್, ಗಯಾ, ನಾವಡ, ಜಮುಯಿ, ಸರ್ಗುಜಾ, ರಾಯಗಢ, ಜಾಂಜ್ಗೀರ್ ಚಂಪಾ, ಕೋರ್ಬಾ, ಬಿಲಾಸ್ಪುರ, ರಾಜನಂದಗಾಂವ್, ದುರ್ಗ್, ರಾಯಪುರ, ಮಹಾಸಾಮುಂಡ್, ಬಸ್ತಾರ್, ಹರಿದ್ವಾರ, ಕೂಚ್ ಬೆಹಾರ್, ಅಲಿಪುರ್ದುವಾರ್, ಜಲ್ಪೈಗುರಿ, ಡಾರ್ಜಿಲಿಂಗ್, ರಾಯಗಂಜ್, ಬಲೂರ್ಘಾಟ್, ಮಲ್ದಾ ಉತ್ತರ, ಮಲ್ದಾ ದಕ್ಷಿಣ, ಜಂಗೀಪುರ, ಬಹರಂಪುರ, ಮುರ್ಷಿದಾಬಾದ್, ಕೃಷ್ಣನಗರ, ರಾಣಾಘಾಟ್, ಬಂಗನ್, ಬ್ಯಾರಕ್ಪುರ, ಧಮ್ಧಮ್, ಬರಾಸತ್, ಬಿಸ್ರೆ, ಜಯನಗರ, ಮಥುರಾಪುರ, ಡೈಮಂಡ್ ಹಾರ್ಬರ್, ಜಾದವಪುರ, ಕೋಲ್ಕತ್ತಾ ಉತ್ತರ, ಕೋಲ್ಕತ್ತಾ ದಕ್ಷಿಣ, ಔರಾ, ಉಲುಬೇರಿಯಾ, ಶ್ರೀರಾಂಪುರ, ಹೂಗ್ಲಿ, ಆರಂಬಾಗ್, ತಮ್ಲುಕ್, ಕಂಟಿ, ಘಟಾಲ್, ಜಾರ್ಗ್ರಾಮ್, ಮೇದಿನಿಪುರ, ಪುರುಲಿಯಾ, ಬಂಕುರ, ಬಿಷ್ಣುಪುರ, ಭದ್ರಮನ್ ಪೂರ್ವ, ಭದ್ರಮನ್ ದುರ್ಗಾಪುರ, ಅಸನ್ಸೋಲ್, ಬೀರ್ಭೂಮ್, ಬೋಲ್ಪುರ್, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಚಂಡೀಗಢ, ದಾದ್ರಾ ಮತ್ತು ನಗರ ಹವೇಲಿ, ದಮನ್ ಮತ್ತು ದಿಯು, ಚಾಂದ್ನಿ ಚೌಕ್, ಈಶಾನ್ಯ ದೆಹಲಿ, ವಾಯುವ್ಯ ದೆಹಲಿ, ಪೂರ್ವ ದೆಹಲಿ, ಪಶ್ಚಿಮ ದೆಹಲಿ, ದಕ್ಷಿಣ ದೆಹಲಿ, ನವದೆಹಲಿ, ಬಾರಾಮುಲ್ಲಾ, ಶ್ರೀನಗರ, ಅನಂತನಾಗ್, ರಾಜೌರಿ, ಉಧಂಪುರ, ಜಮ್ಮು, ಲಡಾಖ್, ಲಕ್ಷದ್ವೀಪ, ಪುದುಚೇರಿ. ಮಹಾಭಾರತದ ವಂಶವೃಕ್ಷ. ಜಗತ್ತಿನ ಸೃಷ್ಟಿ ಕಾರ್ಯ ಮಾಡುವುದು ಬ್ರಹ್ಮ, ಸ್ಥಿತಿ ಕಾರ್ಯ ಮಾಡುವುದು ವಿಷ್ಣು, ಲಯ ಕಾರ್ಯ ಮಾಡುವುದು ಶಿವ. ಜಗತ್ತನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರರು ಪಾಲಿಸುತ್ತಿರುತ್ತಾರೆ. ಜಗತ್ತಿನ ಸೃಷ್ಟಿಯ ನಂತರ ಬ್ರಹ್ಮ ವೇದಗಳನ್ನು, ಸಪ್ತಋಷಿಗಳನ್ನು ಸೃಷ್ಟಿಸುತ್ತಾನೆ. ಇವುಗಳೆಲ್ಲವನ್ನೂ ಸೇರಿ ಬ್ರಹ್ಮಮಾನಸ ಪುತ್ರರು ಎನ್ನುತ್ತಾರೆ. ಈ ಬ್ರಹ್ಮಮಾನಸ ಪುತ್ರರಲ್ಲಿ ಸಪ್ತಋಷಿಗಳಿದ್ದರು. ಅವರೆಂದರೆ ಅತ್ರಿ, ಭಾರದ್ವಾಜ, ಗೌತಮ ಮಹರ್ಷಿ, ಜಮದಗ್ನಿ, ಕಶ್ಯಪ, ವಸಿಷ್ಠ ಹಾಗೂ ವಿಶ್ವಾಮಿತ್ರ. ಸಪ್ತರ್ಷಿಗಳಲ್ಲೊಬ್ಬರು ಅತ್ರಿಮುನಿ. ಅತ್ರಿಮುನಿ ಸೋಮ, ಸೋಮನ ಮಗ ಬುಧ, ಬುಧನ ಮಗ ಆಯೋ, ಆಯೋ ಮಗ ನಹುಷ, ನಹುಷನ ಮಗ ಯಯಾತಿ. ಯಯಾತಿಗೆ ಇಬ್ಬರು ಪತ್ನಿಯರು, ದೇವಯಾನಿ, ಶರ್ಮಿಷ್ಠೆ. ಯಯಾತಿ ಮತ್ತು ದೇವಯಾನಿಗೆ ಹುಟ್ಟಿದ ಮಕ್ಕಳನ್ನು ಯದುವಂಶವೆಂದು ಅಥವಾ ಚಂದ್ರವಂಶವೆಂದು, ಯಯಾತಿ ಮತ್ತು ಶರ್ಮಿಷ್ಠೆಗೆ ಹುಟ್ಟಿದ ಮಕ್ಕಳನ್ನು ಪುರುವಂಶವೆಂದು ಕರೆಯುತ್ತಾರೆ. ಮೊದಲಿಗೆ ಯದುವಂಶ. ಯಯಾತಿ ಮತ್ತು ದೇವಯಾನಿ ಮಗ ಯದು, ಯದುವಿನ ಮಗ ಉಷ್ಣಿ, ಉಷ್ಣಿ ದೇವವ್ರತ, ದೇವವ್ರತ ಅಂಧಕ, ಅಂಧಕನ ಮಗ ಶೂರ. ಶೂರನಿಗೆ ಇಬ್ಬರು ಮಕ್ಕಳು, ವಸುದೇವ, ಕುಂತಿ. ವಸುದೇವನಿಗೆ ಮೂರು ಜನ ಮಕ್ಕಳು, ಬಲರಾಮ, ಕೃಷ್ಣ, ಸುಭದ್ರೆ. ಬಲರಾಮ ಶ್ರೀ ಕೃಷ್ಣ, ಪ್ರದ್ಯುಮ್ನ, ಸಾಂಬ ಬಾನ ಮಕ್ಕಳು, ಸುಭದ್ರೆ ಮಗ ಅಭಿಮನ್ಯು. ಇಲ್ಲಿಗೆ ಯದುವಂಶವು ಕೊನೆಗೊಳ್ಳುತ್ತದೆ. ಪುರುವಂಶ. ಯಯಾತಿ ಮತ್ತು ಶರ್ಮಿಷ್ಠೆಯ ಮಕ್ಕಳು ಪುರು, ದ್ರುಹ್ಯು, ತುರ್ವಸು. ದ್ರುಹ್ಯು ಮತ್ತು ತುರ್ವಸುಗೆ ಮಕ್ಕಳಿಲ್ಲ. ಪುರುವಿನ ಮಗ ದುಷ್ಯಂತ, ದುಷ್ಯಂತನ ಮಗ ಭರತ, ಭರತನ ಮಗ ಹಸ್ತಿ, ಹಸ್ತಿನ ಮಗ ಕುರು, ಕುರುವಿನ ಮಗ ಶಂತನು. ಶಂತನಿಗೆ ಇಬ್ಬರು ಪತ್ನಿಯರು, ಗಂಗೆ, ಸತ್ಯವತಿ. ಶಂತನು ಮತ್ತು ಗಂಗೆಯ ಎಂಟನೇ ಮಗನಾಗಿ ಭೀಷ್ಮ ಹುಟ್ಟುತ್ತಾನೆ. ಭೀಷ್ಮನಿಗೆ ಮಕ್ಕಳಿಲ್ಲ. ಶಂತನು ಮತ್ತು ಸತ್ಯವತಿಯ ಮಕ್ಕಳು ಚಿತ್ರಾಂಗದ, ವಿಚಿತ್ರವೀರ್ಯ. ಸತ್ಯವತಿಗೆ ವಿವಾಹಕ್ಕಿಂತ ಮುನ್ನ ಪರಾಶರ ಅನುಗ್ರಹದಿಂದ ವ್ಯಾಸ ಹುಟ್ಟಿರುತ್ತಾನೆ. ಚಿತ್ರಾಂಗದ ಯುದ್ಧದಲ್ಲಿ ಸಾವನ್ನಪ್ಪುತ್ತಾನೆ. ವಿಚಿತ್ರ ವೀರ್ಯನಿಗೆ ಇಬ್ಬರು ಪತ್ನಿಯರು, ಅಂಬಿಕೆ, ಅಂಬಾಲಿಕೆ. ಗಂಧರ್ವದನ್ನು ಯುದ್ಧ ಮಾಡುವಾಗ ಚಿಕ್ಕ ವಯಸ್ಸಿನಲ್ಲಿ ವಿಚಿತ್ರ ವೀರ್ಯ ಮರಣ ಹೊಂದುತ್ತಾನೆ. ವಿಧವೆಯರಾದ ಅಂಬಿಕೆ ಅಂಬಾಲಿಕೆಯನ್ನು ವ್ಯಾಸರಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ವ್ಯಾಸನಿಗೆ ಮೂರು ಜನ ಮಕ್ಕಳು. ವ್ಯಾಸ ಮತ್ತು ಅಂಬಿಕೆ ಮಗ ಧೃತರಾಷ್ಟ್ರ, ವ್ಯಾಸ ಮತ್ತು ಅಂಬಾಲಿಕೆ ಮಗ ಪಾಂಡುರಾಜ, ವ್ಯಾಸ ಮತ್ತು ದಾಸಿ ಮಗ ವಿದುರ. ಧೃತರಾಷ್ಟ್ರನಿಗೆ ಇಬ್ಬರು ಪತ್ನಿಯರು, ವೈಶ್ಯಶ್ರೀ, ಗಾಂಧಾರಿ. ಧೃತರಾಷ್ಟ್ರ ಮತ್ತು ವೈಶ್ಯಶ್ರೀ ಮಗುಸ್ತು. ಧೃತರಾಷ್ಟ್ರ ಮತ್ತು ಗಾಂಧಾರಿಗೆ 101 ಜನ ಮಕ್ಕಳು, 100 ಜನ ಗಂಡು, ಒಂದು ಹೆಣ್ಣು. ದುರ್ಯೋಧನ, ದುಶ್ಯಾಸನ, ದುಸ್ಸಹ, ದುಶ್ಶಲ, ಜಲಸಂಧ, ಸಮ, ಸಹ, ವಿಂದ, ಅನುವಿಂದ, ದುರ್ದಶ, ಸುಭವ್, ದುಶ್ಯಾಸನ, ದುರ್ಮರ್ಶನ, ದುರ್ಮುಖ, ದುಷ್ಕರ್ಣ, ಕರ್ಣ, ವಿಶಂತಿ, ವಿಕರ್ಣ, ಶಲ, ಸತ್ವ, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ, ಚಾರುಚಿತ್ರ, ಶರಾಸನ, ದುರ್ಮದ, ದುರ್ವಿಗಾಹ, ವಿಸಿತ, ವಿಕಟಾದನ, ಊರ್ಣನಾಭ, ಸುನಾಭ, ನಂದ, ಉಪನಂದ, ಚಿತ್ರಬಾಣ, ಚಿತ್ತೋಮ, ಸುಮರ್ಮ, ದುರ್ಮಯಚನ, ಬಹು, ಚಿತ್ರಾಂಗ, ಚಿತ್ರಕುಂಡಲ, ಭೀಮವೇಗ, ಭೀಮಬಲ, ಬಾಲಾಕಿ ಬಲವರ್ಧನ, ಉಗ್ರಾಯುಧ, ಶಿಶನ, ಕುಣದರ, ಮಾದರ, ಚಿತ್ರಾಯುಧ, ನಿಶಂಗಿ, ಪಾಶಿ, ವೃಂದಾರಕ, ದುಡವರ್ಮ, ದುಕ್ಷತ್ರ, ಸೋಮಕೀರ್ತಿ, ಅನುದರ, ದುಡ್ಸಂಜ, ಜರಾಸಂಧ, ಸತ್ಸಂಧ, ಸಸ್ವ, ಉಗ್ರಶೌಸ, ಉಗ್ರಸೇನ, ಸೇನಾನಿ, ದುಷ್ಪರಾಜಯ, ಅಪರಾಜಿತ, ಪಂಡಿತಕ, ವಿಶ್ವಾಕ್ಷ, ದುರಾಧರ, ದುಡಾಸ, ಸೋಸ್ತ, ವಾತವೇಗ, ಸುವಚಿತ, ಆದಿತ್ಯದ, ಬೊಬ್ಬಾಚಿ, ನಾಗದತ್ತ, ಅಗ್ರಯ, ಕವಿಶಿ, ಕೃತನ, ದಂಡಿ, ದಂಡಧಾರ, ಧನುಗ್ರಾರ, ಉಗ್ರ, ಭೀಮರಥ, ವೀರಭವ, ಅಲೋಲಪ, ಅಭಯ, ರೌದ್ರಕರ್ಮ, ದುದಾತಾಶಿ, ಅನಾರ್ಷ, ಕುಂಡಭೇದಿ, ವೀರ, ವಿಪೃಂತ, ಪ್ರಮತಿ, ದೀರ್ಘರಾಮ, ದೀರ್ಘಭ, ವಿಡೋರ, ಕನಕಧ್ವಜ, ಕುಂಡ, ಶಿಬಿರ ಸಜ, ಮಗಳು ದುಶ್ಶಲ. ಪಾಂಡುರಾಜನಿಗೆ ಇಬ್ಬರು ಪತ್ನಿಯರು, ಕುಂತಿ, ಮಾದ್ರಿ. ಪಾಂಡುರಾಜ ಮತ್ತು ಕುಂತಿಗೆ ನಾಲ್ಕು ಜನ ಮಕ್ಕಳು. ಕುಂತಿಗೆ ವಿವಾಹಕ್ಕಿಂತ ಮುನ್ನ ಸೂರ್ಯನ ವರಪ್ರಸಾದದಿಂದ ಕರ್ಣ ಹುಟ್ಟಿರುತ್ತಾನೆ. ವಿವಾಹದ ನಂತರ ಧರ್ಮರಾಯ, ಭೀಮ, ಅರ್ಜುನ. ಮಾದ್ರಿಗೆ ಅಶ್ವಿನಿ ದೇವತೆಗಳ ವರಪ್ರಸಾದದಿಂದ ನಕುಲ ಮತ್ತು ಸಹದೇವ ಇಬ್ಬರು ಮಕ್ಕಳು. ಕರ್ಣನಿಗೆ ಇಬ್ಬರು ಪತ್ನಿಯರು, ವೈಶಾಲಿ, ಸುಪ್ರಿಯ. ಕರ್ಣ ಮತ್ತು ವೈಶಾಲಿ ಮಕ್ಕಳು ವೃಷಸೇನ, ಬಾಣಸೇನ. ಕರ್ಣ ಮತ್ತು ಸುಪ್ರಿಯಳ ಮಗ ವೃಷಕೇತು. ಧರ್ಮರಾಯನಿಗೆ ಇಬ್ಬರು ಪತ್ನಿಯರು, ದ್ರೌಪದಿ, ದೇವಿಕಾ. ದ್ರೌಪದಿ ಪ್ರತಿಯೊಂದು ದೇವಿಕಾಳ ಮಗ ಜಯ. ಭೀಮನಿಗೆ ಮೂರು ಜನ ಪತ್ನಿಯರು, ದ್ರೌಪದಿ, ಹಿಡಿಂಬಿ, ವಾಲ. ದ್ರೌಪದಿ ಉಲೂಪಿಯ ಮಗ ಇರಾವಣ, ಚಿತ್ರಾಂಗದ ಬಬ್ರುವಾಹನ, ಸುಭದ್ರೆ ಮಗ ಅಭಿಮನ್ಯು. ನಕುಲನಿಗೆ ಇಬ್ಬರು ಪತ್ನಿಯರು, ದ್ರೌಪದಿ, ಕರೇನುಮತಿ. ದ್ರೌಪದಿ ಮಗ ಸಾಧನಿಕ, ಕರೇನುಮತಿ ನಿರಮಿತ್ರ. ಸಹದೇವನಿಗೆ ಇಬ್ಬರು ಪತ್ನಿಯರು, ದ್ರೌಪದಿ, ವಿಜಯ. ದ್ರೌಪದಿಯ ಮಗ ವಿಜಯ ಗೋತ್ರ. ಪ್ರತಿವಿಂದ, ಸೋಮ, ಕರ್ಮ, ಸಾಧನಿಕ, ಸೇನ. ಇವರನ್ನು ಉಪಪಾಂಡವರು ಎನ್ನುತ್ತಾರೆ. ಹಿಂದೂ ಧರ್ಮದ 50 ಮಹರ್ಷಿಗಳು: ಅತ್ರಿ ಮಹರ್ಷಿ, ಭಾರದ್ವಾಜ ಮಹರ್ಷಿ, ಗೌತಮ ಮಹರ್ಷಿ, ಜಮದಗ್ನಿ ಮಹರ್ಷಿ, ಕಶ್ಯಪ ಮಹರ್ಷಿ, ವಸಿಷ್ಠ ಮಹರ್ಷಿ, ಅಗಸ್ತ್ಯ ಮಹರ್ಷಿ, ಭೃಗು ಮಹರ್ಷಿ, ದುರ್ವಾಸ ಮಹರ್ಷಿ, ಋಷ್ಯ. 64 ವಿದ್ಯೆಗಳು: ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದೂತನೈಪುಣ್ಯ, ದೇಶಭಾಷಾ ಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರ ಪರೀಕ್ಷೆ, ಶಾಸ್ತ್ರ ಪರೀಕ್ಷೆ, ಶಕುನ ಪರೀಕ್ಷೆ, ಸಾಮುದ್ರಿಕ ಪರೀಕ್ಷೆ, ರತ್ನ ಪರೀಕ್ಷೆ, ಸ್ವರ್ಣ ಪರೀಕ್ಷೆ, ಗಜಲಕ್ಷಣ, ಲಕ್ಷಣ, ಮಲ್ಲವಿದ್ಯಾ, ಪಾಕಕರ್ಮ, ದೋಲ, ಧಾತುವಾದ, ಗಂಧವಾದ, ರಸವಾದ, ಕನಿವಾದ, ಅಧಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವಶ್ಯ, ಆಕರ್ಷಣ, ಮೌನ, ಉದ್ದೇಶನ, ವಿಚೇತನ, ಮಾರಣ, ಕಾಲವಂಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಶಮಚರ್ಮ, ಕದಂ, ಕೌಶಲ, ದುಷ್ಯಕರಣಿ, ದ್ಯೂತಕರಣಿ, ಚಿತ್ರಲೋಹ, ಪಾಷಾಮೃತ, ದಾರವೇಣ, ಚರ್ಮಾಂಬರ ಕ್ರಿಯೆ, ಚೌರ್ಯ, ಔಷಧ ಸಿದ್ಧಿ, ಮಂತ್ರ ಸಿದ್ಧಿ, ಸ್ವರಂಚನ, ದೃಷ್ಟಿವಂಚನ, ಅಂಜನ, ಜಲಪ್ಲವನ, ವಾಕ್ಸಿದ್ಧಿ, ಗಡಿಬಾ ಸಿದ್ಧಿ, ಪಾದಕ ಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ.
ಮಲೆಯ ಮಹದೇಶ್ವರ ಬೆಟ್ಟ ಸಾಲಿನಲ್ಲಿರುವ 27 ಮಲೆಗಳು: ಆನುಮಲೆ, ಜೇನುಮಲೆ, ಗುಂಜಿಮಲೆ, ಗುರುಗಂಜಿಮಲೆ, ಕಾನುಮಲೆ, ಕಂಬತ್ತಿ ಮಲೆ, ಕಡುದಾಕ್ಷಮಲೆ, ಪದ್ಮಮಲೆ, ಪಚ್ಚಮಲೆ, ಪೂಜೆಮಲೆ, ಪುನಾಚಮಲೆ, ಕೊಂಕುಮಲೆ, ಕೊನಾಚಮಲೆ, ಸಂಕುಮಲೆ, ರುದ್ರಾಕ್ಷಮಲೆ, ಭದ್ರಾಕ್ಷಮಲೆ, ಮಂಜುಮಲೆ, ಭೂತಿಮಲೆ, ಬಸಮಂಗಮಲೆ, ಗಾಳ್ಮಲೆ, ಗೋಳಮಲೆ, ನಡುಮಲೆ, ನಾಗಮಲೆ, ಪಾದಮಲೆ, ದೀಪಮಲೆ, ಎದುರುಬೊಳೆ, ಕಮದಬೋಳು, ಊರ ಬಸಪ್ಪನ ಮಲೆ, ಕೊಡಗುಲ್ಲ ಮುನಿಯಪ್ಪನ ಮಲೆ, ತವಸರಮಲೆ, ಕಾರ್ಯಮಲೆ, ಬಿಲ್ಲಾಯಿಮಲೆ, ಪಾದದಾರಮಲೆ, ಮೈಲಮಲೆ, ಶ್ರವಣಬೋಳಿ ಮಲೆ, ರಂಗಸ್ವಾಮಲೆ, ಕಂಬಳ ಸಿದ್ದೇಶ್ವರ ಮಲೆ, ವಜ್ರಮಲೆ, ದೇವರಮಲೆ, ಆಲಂಬಾಡಿ ಮಲೆ, ಮಜ್ಜನ ಬೋಳಿಮಲೆ, ಕಂಜ ಮುನಿಯಪ್ಪನ ಮಲೆ, ಗೂಜಕ್ಕಿ ಬಸವೇಶ್ವರ ಮಲೆ, ಬಾಳಕಲ್ ಬಸಪ್ಪನ ಮಲೆ, ಊರಕ್ಕಿ ಬಸಪ್ಪನ ಮಲೆ, ಗೊಣ್ಣೆ ಬಸವೇಶ್ವರ ಮಲೆ, ಉಗ್ಗಿ ಬಸವೇಶ್ವರ ಮಲೆ, ಆನೆಮಲೆ, ಪಾವಳ ಮಲೆ, ಗಂದಳ್ಳಿ ರಂಗಪ್ಪನ ಮಲೆ, ದೇವಾಲಯ ಬೋಳಿಮಲೆ, ಕೊಡುಬೋಳಿ ವೀರೇಶ್ವರ ಮಲೆ, ನೂರೊಂದು ಸ್ವಾಮಿ ದಬಗುಳಿ ಬಸವೇಶ್ವರ ಮಲೆ, ಪಡುಗಲ್ಲ ಮಾದೇಶ್ವರ ಮಲೆ, ಕತ್ತಿಗಿಡದ ಮಲೆ, ಬೂದಾವು ಮಲೆ, ಎತ್ತವ ಮಲೆ, ಎರಕೆ ಮಲೆ, ಮೇಲುಮಲೆ, ಉಜುಮಲೆ, ವಸಂತಮಲೆ, ಆದಿಮಹದೇಶ್ವರ ಮಲೆ, ಕೊಂಗದರ ಮಲೆ, ಗೋವಿಂದಪ್ಪಾಡಿ ಮಲೆ, ಒಂದೇಶ್ವರ ಮಲೆ, ನಾಮದಳ್ಳಿ ಮಲೆ, ಬ್ರಹ್ಮೇಶ್ವರ ಮಲೆ, ವೀರೇಶ್ವರ ಮಲೆ, ಶೇಷನಂದ ಒಡೆಯರ್ ಮಲೆ, ಅಂತರಂಗ ಮಲೆ, ಆನವಲ ಮಲೆ, ಉಡವಕಲ್ ಮಲೆ, ಸಂತೆಕಾಣಿ ಮುನಿಯಪ್ಪನ ಮಲೆ, ಮಲ್ಲೇಶ್ವರ ಮಲೆ, ಶ್ರವಣಬೋಳೆಯ ತೊತ್ತಮಲೆ, ಭದ್ರಮಲೆ. 50 ವಚನಾಕಾರರ ಹೆಸರು ಮತ್ತು ಅಂಕಿತನಾಮ. ನಿಜಗುಣ ಯೋಗಿ ನಿಜಗುಣ, ಐರಕ್ಕಿ ಮಾರಯ್ಯ, ಅಮರೇಶ್ವರ ಲಿಂಗ, ಸರ್ವಜ್ಞ ಸರ್ವಜ್ಞ, ಉರುಲಿಂಗ ದೇವ ಉರುಲಿಂಗ ದೇವ, ಬಳ್ಳೇಶ ಮಲ್ಲಯ್ಯ ಬಳ್ಳೇಶ ಮಲ್ಲಯ್ಯ, ಗುರುಬಸವೇಶ್ವರ ಗುರುಬಸವ, ಜೇಡರ ದಾಸಿಮಯ್ಯರ ಲಾಭಾಂಶ ತಲುಪಿಸುತ್ತದೆ, ಕಪ್ಪು ಮಾರುಕಟ್ಟೆಯನ್ನು ತಡೆಯುತ್ತದೆ, ಆರ್ಥಿಕ ವಿಸ್ತರಣೆಯಾಗುತ್ತದೆ, ಸದಸ್ಯರ ಹಿತಾಸಕ್ತಿಯನ್ನು ರಕ್ಷಣೆ ಮಾಡುವುದರ ಮೂಲಕ ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾಗಿದೆ. ನನ್ನ ಪ್ರತಿಭೆಯನ್ನು ಗುರುತಿಸಿ ನನ್ನನ್ನು ಆಹ್ವಾನಿಸಿದ ಅಧ್ಯಕ್ಷರಾದ ದಕ್ಷಿಣಮೂರ್ತಿ ಸರ್ ಹಾಗೂ KM Rajanna sir ಹಾಗೂ ಸಂಘದವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಕುಮಾರಿ ಲೇಖನಾದ ಅದ್ಭುತ ಜ್ಞಾನಶಕ್ತಿಯನ್ನು ತಾವೆಲ್ಲ ನೋಡಿದ್ರಿ, ಕೇಳಿದ್ರಿ. ಅವರಿಗೆ ನಮ್ಮ ಶಂಕರ ವೀರಭದ್ರೇಶ್ವರ ಸಹಕಾರ ಸಂಘ ಸೌಹಾರ್ದ ಬಹಳ ಪ್ರೀತಿಯಿಂದ, ಗೌರವದಿಂದ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ 543 ಲೋಕಸಭಾ ಕ್ಷೇತ್ರಗಳು, 101 ಕೌರವರ ಹೆಸರು, ಮಹಾಭಾರತದ ವಂಶವೃಕ್ಷ, ಶ್ರೀರಾಮನ 100 ಪೀಳಿಗೆಯ ವಂಶವೃಕ್ಷದ ಎಲ್ಲ ಮಾಹಿತಿಗಳನ್ನು ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಗೌರವಾನ್ವಿತ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಮಹನೀಯರು ಅವರನ್ನ ಗೌರವ.
ಗಗನದೆತ್ತರದ ಪ್ರಶಸ್ತಿಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮ ಕಲ್ಪತರು ನಾಡಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಹಾಗಾಗಿ ಮಗುವನ್ನ ಮಧ್ಯೆ ನಿಲ್ಲಿಸ್ಕೊಳ್ತಾ ಅವರೆಲ್ಲರೂ ಕೂಡ ಭಾವಚಿತ್ರದಲ್ಲಿ ಸೆರೆ ಹಿಡಿಬೇಕು ಅಂತೇಳಿ ಬಯಸಿದ್ದಾರೆ. ಹಾಗಾಗಿ lekhana ಮತ್ತು ಎಲ್ಲ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಇದಕ್ಕೆ ಹಾಜರಾಗಬೇಕು ಅಂತೇಳಿ ನಾನು ಕೋರ್ತೇನೆ. ಸಮರ್ಪಣೆ ಮಾಡ್ತೇವೆ.
ನನಗೆ ಭಾಳ ಸಂತೋಷ, ತುಂಬಾ thanks. ಅಪ್ರತಿಮ ಅಪ್ರತಿಮ ಪ್ರತಿಭೆ. ಇಲ್ಲ, ದೈವಶಕ್ತಿ ಕಣಮ್ಮ ನೀನು. ಇದನ್ನೆಲ್ಲ ಹಾಕ್ತೀನಿ, ನಂಬರ್ ಕೊಡ್ರಿ ಅಮ್ಮ, ನಿಮ್ಮದೇ ಕೊಡಿ, ಪಾಪನ್ ಬೇಡ.